ಮಹಾಲಿಂಗಪುರ ಪುರಸಭೆ ಕಾರ್ಮಿಕರು ಪುರಸಭೆ ಕಚೇರಿಗೆ ಬೀಗ ಹಾಕಿ ಕೆಲಸ ತೊರೆದು ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸಿದ್ರು. ಹಲವಾರು ವರ್ಷಗಳಿಂದ ಪೌರ ನೌಕರರ ಬೇಡಿಕೆಗಳಾಗಿರುವ ಪೌರ ನೌಕರರನ್ನು ಸರ್ಕಾರಿ ನೌಕರರೆಂದು ಘೋಷಿಸುವುದು ಹಾಗೂ ಕೆಜೆಐಡಿ, ಜಿಪಿಎಫ್, ಜ್ಯೋತಿ ಸಂಜೀವಿನಿ ಸೇರಿದಂತೆ ಸರ್ಕಾರಿ ನೌಕರರಿಗೆ ನಿಗಮ ಸೌಲಭ್ಯಗಳನ್ನ ಪೌರ ನೌಕರರಿಗೂ ನೀಡಬೇಕೆಂದು ಒತ್ತಾಯಿಸಿದರು. ಪೌರ ಕಾರ್ಮಿಕರು ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಇಂದು ರಾಜ್ಯಾದ್ಯಂತ ಮಾಡ್ತಿದ್ದು, ಕರ್ತವ್ಯಕ್ಕೆ ಪೌರ ನೌಕರರು ಗೈರಾಗಿರುವ ಕಾರಣ ಕಚೇರಿ ಕೆಲಸ, ಕಸ ಸಂಗ್ರಹಣೆ, ಕಸ ವಿಲೇವಾರಿ, ಸ್ವಚ್ಛತೆ, ಒಳಚರಂಡಿ ನಿರ್ವಹಣೆ ಕಾರ್ಯಗಳು ಸ್ಥಗಿತಗೊಂಡಿದ್ದಾವೆ. ಇದಷ್ಟೇ ಅಲ್ಲದೆ ಹೊರಗುತ್ತಿಗೆ ಮೇಲೆ ಕಾರ್ಯನಿರ್ವಹಿಸುತ್ತಿರುವ ನೀರು ಸರಬರಾಜು ಸಿಬ್ಬಂದಿಗಳು, loaders, cleaners, supervisor, computer operator, junior programmer ಸೇರಿದಂತೆ ಗುತ್ತಿಗೆ ಮತ್ತು ಹೊರಗುತ್ತಿಗೆ ಸಿಬ್ಬಂದಿಗಳಿಗೆ ನೇರ ಪಾವತಿ ವೇತನ ಕಾಯಂ ಮಾಡುವುದು, ಎಸ್ಎಫ್ಸಿ ಅನುದಾನದಡಿ ವೇತನ ನೀಡಬೇಕೆಂದು ಮಹಾಲಿಂಗಪುರ ಪೌರ ಕಾರ್ಮಿಕರು ಸರ್ಕಾರಕ್ಕೆ ಒತ್ತಾಯಿಸಿದರು.
Education is the most powerful weapon which you can use to change the world.
ನಿಮ್ಮ ಮಗುವಿನ ಉಜ್ವಲ ಭವಿಷ್ಯಕ್ಕಾಗಿ ಗುಣಾತ್ಮಕ ಶಿಕ್ಷಣ ಅರಸುತ್ತಿದ್ದೀರಾ?
ನೀವು ವರ್ತಮಾನದಲ್ಲಿ ನಿಂತು ನಿಮ್ಮ ಭೂತಕಾಲವನ್ನು ನೆನೆದು ನಿಮ್ಮ ಮಗುವಿನ ಭವಿಷ್ಯದ ಚಿಂತೆಯೇ?
ನಮ್ಮ ಗ್ರಾಮೀಣ ಭಾಗದಲ್ಲಿ ಉತ್ತಮ ಪ್ರಕೃತಿಯ ಮಡಿಲಲ್ಲಿ ಅತ್ಯುತ್ತಮ ಬೋಧಕರ ಸಹಯೋಗದಲ್ಲಿ ನಮ್ಮ ಸಾಯಿ ಚೇತನ ಶಾಲೆಯ ಎರಡ್ ಸಾವಿರದ ಇಪ್ಪತ್ತೈದನೆಯ ಸಾಲಿಗೆ ಪ್ರವೇಶಗಳು ಪ್ರಾರಂಭವಾಗಿದ್ದು,
ಪುಸ್ತಕ ಹೆಗಲೇರಿಸಿ,
ಆತ್ಮವಿಶ್ವಾಸದ ಸಮವಸ್ತ್ರ ಧರಿಸಿ,
ನಾವು ಗೆಳೆತನದ ಜಡೆಯ ಹೆಣೆಸಿ,
ನವ ಚೈತನ್ಯದೊಂದಿಗೆ ಚೇತನಾ ಶಾಲೆಗೆ ಬರುವ ಎಲ್ಲ ಸ್ನೇಹಿತರಿಗೂ ಸ್ವಾಗತ ಸುಸ್ವಾಗತ.
ಎಲ್ಲ ಸ್ನೇಹಿತರಿಗೂ ಸ್ವಾಗತ.
ಹೌದು, ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಮುಧೋಳ ತಾಲೂಕಿನ ಕಸಬಾ ಜಂಬಗಿಯಲ್ಲಿರುವ ಈ ಶಾಲೆ ವರದಾನ. ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಬೆಸ್ಟ್ ಆಯ್ಕೆ ಈ ಶಾಲೆ ಮಾತ್ರ. ಬನ್ನಿ, ನಿಮ್ಮ ಮಕ್ಕಳ ದಾಖಲಾತಿಯೊಂದಿಗೆ ಉಜ್ವಲ ಭವಿಷ್ಯಕ್ಕೆ ಬುನಾದಿ ಹಾಕಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.